ಬೆಂಗಳೂರಿನಲ್ಲಿ ಕಸವೇ ನಿಮ್ಮ ಮನೆ ಬಾಗಿಲಿಗೆ ಬಂದು ಬೀಳಬಹುದು. ಯಾಕಂದರೆ ಮುಳ್ಳನ್ನು ಮುಳ್ಳಿಂದ ತೆಗಿಬೇಕು ಅನ್ನೋ ರೀತಿಯಲ್ಲಿ ಈಗ ಕಸವನ್ನು ಎಲ್ಲೆಂದರಲ್ಲಿ ಬಿಸಾಕುವಂಥವ್ರನ್ನ ಸರಿಪಡಿಸಬೇಕು ಅಂತೇಳಿ ಅವರ ಮನೆ ಮುಂದೆಯೇ ಕಸ ಸುರಿಯುವಂತಹ ಕೆಲಸಕ್ಕೆ ಈಗ GBA ಮುಂದಾಗಿದೆ. ಘನತ್ಯಾಜ್ಯ ನಿರ್ವಹಣಾ ಸಂಸ್ಥೆ ಯಾರೆಲ್ಲ ಬೀದಿಯಲ್ಲಿ ಬಂದು ಕಸ ಹಾಕ್ತಾರಲ್ಲ ಅಂಥವ್ರನ್ನ ಗುರುತಿಸಿ ಫೈನ್ ಹಾಕುವಂಥ ಕೆಲಸ ಮಾಡ್ತಾ ಇದೆ. ನಾವು ಕಸ ಸುರಿದಿಲ್ಲ ಅಂತ ಸುಳ್ಳು ಹೇಳಿದರೆ ವಿಡಿಯೋ ತೋರಿಸಿ ದಂಡ ವಸೂಲಿ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ CM ಕೊಟ್ಟಿರುವಂತಹ ಗುಂಡಿಯ ಡೆಡ್ಲೈನ್ ಮಾತ್ರ ಮಾನ್ಯತೆ ಕಳ್ಕೊಂಡಿದೆ.
ಡೆಡ್‌ಲೈನ್ ಮುಗಿದ್ರೂ ಗುಂಡಿಗಳ ದರ್ಬಾರ್. CM DCM warning don't care. ಮಾಯಾನಗರಿ ಬೆಂಗಳೂರಲ್ಲಿ ಗುಂಡಿಗಳಿಗೆ ಮುಕ್ತಿ ಸಿಗೋ ಲಕ್ಷಣಗಳೇ ಕಾಣ್ತಿಲ್ಲ. ಯಾವ ರಸ್ತೆ ಕಾಲಿಟ್ರೂ ಬಾಯ್ತೆರೆದ ಗುಂಡಿಗಳು ಬಲಿಗಾಗಿ ಕಾಯ್ತಿವೆ. ಬೆಳಗಾದ್ರೆ ಸಾಕು ಸಿಟಿ ಮಂದಿ ಪಡ್ತಿರೋ ಪಾಡು ನೋಡೋಕ್ಕಾಗ್ತಿಲ್ಲ. ಅದೆಷ್ಟೇ ಕಾಮಗಾರಿ ಮಾಡಿದ್ರೂ ಟಾರ್ ನಿಲ್ತಿಲ್ಲ. ಕೋಟಿ ಕೋಟಿ ಖರ್ಚು ಮಾಡಿದ್ರೂ ಗುಂಡಿ ಗಂಡಾಂತರ ತಪ್ತಿಲ್ಲ. ಸಾರ್ವಜನಿಕರು ಗೋಳಾಡಿದ್ದೂ ಆಯ್ತು, ಉದ್ಯಮಿಗಳು ಆಕ್ರೋಶ ಹೊರಹಾಕಿದ್ದೂ ಆಯ್ತು, ಗುಂಡಿಯದ್ದು ಮಾತ್ರ ಮುಗಿಯದ ಕಥೆಯಾಗಿದೆ. ಕಳೆದ ತಿಂಗಳು ಸಿಎಂ ಹಾಗೂ ಡಿಸಿಎಂ ಗುಂಡಿ ರೌಂಡ್ಸ್ ಹಾಕಿ ಅಧಿಕಾರಿಗಳಿಗೆ ಕ್ಲಾಸ್ ತಗೊಂಡಿದ್ರು. ಗುಂಡಿ ಮುಚ್ಚೋದಕ್ಕೆ ಒಂದು ತಿಂಗಳ ಡೆಡ್ಲೈನ್ ಕೊಟ್ಟಿದ್ರು. ಆ ಡೆಡ್ಲೈನ್ ಇವತ್ತಿಗೆ ಮುಗಿದಿದ್ದು ಗುಂಡಿಗಳಿಗೆ ಮಾತ್ರ ಮುಕ್ತಿ ಸಿಕ್ಕಿಲ್ಲ.
ಈ ಥರ ಗುಂಡಿ ಇರೋದು ವಿಪರ್ಯಾಸ. ಯಾಕಂದರೆ ರಾಜ್ಯದ ಇದು ಅಭಿವೃದ್ಧಿನ ಇದನ್ನ ಎತ್ತು ತೋರಿಸುತ್ತೆ. ಯಾಕಂದರೆ ಇದನ್ನು ಮುಚ್ಚಬೇಕು ಬೇಗ, ಇದು ಡೆಡ್ಲೈನ್ ಇದೆ.
ಅಲ್ಲ, CM deadline ಕೊಟ್ಟಿದ್ದು ಇವತ್ತು last.
CM deadline ಕೊಟ್ಟಿದ್ದಾರೆ. ಅದು CM ಡೆಡ್ಲೈನ್ಗೂ ಅಧಿಕಾರಿಗಳು ಯಾವುದೇ ಇದು ಕೊಡ್ತಾ ಇಲ್ಲಲ್ಲ, ಅವ್ರ ಮಾತಿಗೆ ಯಾವುದೇ ಇದು ಬೆಲೆ ಕೊಡ್ತಾ ಇಲ್ಲ. ದಯಮಾಡಿ ಯಾರು ಅಧಿಕಾರಿಗಳು ಅದಕ್ಕೆ ನಿಮ್ಮ ಆದೇಶನ ಪಾಲಿಸ್ತಾ ಇಲ್ಲ ಅಂತ ಅಧಿಕಾರಿ ಮೇಲೆ ಈ ಸೂಕ್ತ ಕ್ರಮ ತಗೊಂಡು ಅವ್ರನ್ನ ಅಮಾನತು ಮಾಡಿ.
ನೋಡಿ, CM ಮಾತಿಗೆ ಸ್ವಲ್ಪ ಬಗೆಹರಿಸಿ ಮಾಡಿದ್ರೆ ಭಾಳ ಅಗತ್ಯ ಆಗತ್ತೆ ಜನಕ್ಕೆ. ಯಾಕೆ ಮಳೆಗಾಲ ಇಲ್ಲ, ಈಗ ಮಾಡಿದ್ರೆ ಸ್ವಲ್ಪ ಬೇಗ ಮಾಡಿದ್ರೆ ಒಳ್ಳೇದಂತ. ಯಾಕಂದರೆ CM ಮಾತಿಗೆ ಸ್ವಲ್ಪ ಬೆಲೆ ಕೊಡಬೇಕು ಸರ್.
ಗುಂಡಿ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಜಿಬಿಎ ಹೇಳೋ ಕಾರಣನೇ ಬೇರೆ. ಈವರೆಗೆ 15,000 ಗುಂಡಿಗಳನ್ನು ಮುಚ್ಚಿದ್ದೇವೆ. 2-3 ದಿನಗಳಲ್ಲಿ ಜಂಕ್ಷನ್ಗಳಲ್ಲಿ ಗುಂಡಿ ಮುಚ್ಚುತ್ತೇವೆ. ನಗರದಲ್ಲಿ 3,000ರಿಂದ 4,000 ಗುಂಡಿಗಳಷ್ಟೇ ಬಾಕಿ ಇದೆ ಅಂತ ಸಬೂಬು ಕೊಡ್ತಿದ್ದಾರೆ. ಅಲ್ಲದೆ ರಸ್ತೆ ಗುಂಡಿಗಳ ಅಂಕಿಅಂಶ ನೀಡುವುದಕ್ಕೂ ಮೀನಾಮೇಷ ಎಣಿಸ್ತಿದೆ ಜಿಬಿಎ.
ಗುಂಡಿದು ಬ್ಯಾಲೆನ್ಸ್ ಅಂತ ಇಲ್ಲ, ಬಟ್ ನಾವು ಪೂರ್ತಿ ಪ್ರಯತ್ನದಿಂದ ಕಂಪ್ಲೀಟ್ ಮಾಡಿಸ್ಲಿಕ್ಕೆ ಕ್ರಮ ತಗೊಳ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಯವರ ನಿರ್ದೇಶನ ಮೇರೆಗೆ ನಮ್ಮ ಜನರು ಎಲ್ಲರೂ ಸತತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಸ್ವಲ್ಪ ಇನ್ನೊಂದು 2-3 ದಿವಸ ಒಳಗೆ ಎಲ್ಲೆಲ್ಲಿ ಮೇಜರ್ ಲೊಕೇಶನ್ಸ್ ಏನಿದೆ ಅಲ್ಲಿ ನಾವು ಅಟ್ಲೀಸ್ಟ್ ಜಂಕ್ಷನ್ಸ್ ಎಲ್ಲ ನಾವು ಕ್ರಮ ತಗೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಇದೇ ವಿಚಾರಕ್ಕೆ ಪ್ರತಿಕ್ರಿಯೆ ಕೊಡುವುದಕ್ಕೆ ಸಿಎಂ ಸಿದ್ದರಾಮಯ್ಯ ನಿರಾಕರಿಸಿದ್ದಾರೆ. ಪ್ಲೀಸ್ ಆಸ್ಕ್ DK Shivakumar ಅಂತ ಹೇಳಿದ್ದಾರೆ. ಇದಕ್ಕೆ ಬಿಜೆಪಿ ಎಕ್ಸ್ನಲ್ಲಿ ಟಾಂಗ್ ಕೊಟ್ಟಿದೆ. ಸಿದ್ದರಾಮಯ್ಯ ಅವರು ಪ್ಲೀಸ್ ಆಸ್ಕ್ DK Shivakumar ಎನ್ನುತ್ತಿದ್ದಾರೆ. ಅಲ್ಲಿಗೆ ನವೆಂಬರ್ಗೂ ಮುನ್ನವೇ ಸಿದ್ದರಾಮಯ್ಯ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರಾ ಎಂಬ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲಿಯೂ ಉದ್ಭವಿಸಿದೆ. ಕರ್ನಾಟಕ ಕಾಂಗ್ರೆಸ್ ದಯವಿಟ್ಟು ಇದಕ್ಕೆ ಉತ್ತರಿಸಿ ಎಂದಿದೆ. ಇದಕ್ಕೆ ಸಚಿವ ರಾಮಲಿಂಗಾರೆಡ್ಡಿ ಕೌಂಟರ್ ಕೊಟ್ಟಿದ್ದಾರೆ.
ಎಲ್ಲ ಕಡೆ ಎಲ್ಲೆಲ್ಲಿ ಟಾರ್ ರಸ್ತೆಗಳಿದೆ ಅಲ್ಲೆಲ್ಲ ಸ್ವಲ್ಪ ಹಳೇದಾದರೆ, ಹೊಸ ರೋಡ್ಗಳೇನಾಗಲ್ಲ, ಹಳೇದಾದರೆ ಗುಂಡಿಗಳು ಬೀಳುತ್ತೆ. ಅದನ್ನು ಸಮರ್ಪಕವಾಗಿ ಮುಚ್ಚುವಂಥ ಕೆಲಸ ಆಯಾ ನಗರ ಪಾಲಿಕೆಗಳು ಮಾಡಬೇಕು. ಬೆಂಗಳೂರಲ್ಲಿ ಮಹಾನಗರ ಪಾಲಿಕೆ ಮಾಡಬೇಕು. ಗುಂಡಿಗಳಿಲ್ದಾಗ ನೋಡ್ಕೊಳ್ಳೋಂಥ ಜವಾಬ್ದಾರಿ ಸ್ಥಳೀಯ ಸಂಸ್ಥೆದು ಮತ್ತು ರಾಜ್ಯ ಸರ್ಕಾರದ್ದು.
ಬಟ್ ಸಿಎಂ ಅವರು DCM ಅವ್ರಿಗೆ ಕೇಳಿ ಅಂತ ಹೇಳಿದ್ದಾರೆ.
ಅದು ಯಾಕೆ ಹೇಳಿದ್ದಾರೆ ಅಂದರೆ, ಸಂಬಂಧಪಟ್ಟ ಮಂತ್ರಿಗಳು ಯಾರು? ಶಿವಕುಮಾರ್. ಅದಕ್ಕೆ ಆ ರೀತಿ ಹೇಳಿದ್ದಾರೆ.
ಬೆಂಗಳೂರಲ್ಲಿ ಮುಂದುವರಿದ ಕಸದ ಅಭಿಯಾನ. ಮನೆ ಮುಂದೆ ಕಸ ಸುರಿದ್ರೂ ಕ್ಯಾರೆ ಅಂತಿಲ್ಲ ಜನ. ನಿನ್ನೆಯಿಂದ ಕಸ ಸುರಿಯೋ ಅಭಿಯಾನ ಶುರುವಾಗಿದ್ದು ಇವತ್ತು ಮುಂದುವರೆದಿದೆ. ಹೆಬ್ಬಾಳದ ಗಂಗಾನಗರ ಸುತ್ತಮುತ್ತಲ ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಸುರಿದವರ ಮನೆ ಮುಂದೆ ಕಸ ಸುರಿದು ದಂಡ ವಸೂಲಿ ಮಾಡಿದೆ. ಬೆಳಿಗ್ಗೆ 5 ಗಂಟೆಗೆ ಫೀಲ್ಡ್ಗಿಳಿದ ಮಾರ್ಷಲ್ಗಳು ಕಸ ಎಸೆಯುವವರ ವಿಡಿಯೋ ಮಾಡಿದ್ರೆ ಅದೇ ವಿಡಿಯೋ ಆಧಾರದ ಮೇಲೆ ಮಹಿಳೆಗೆ ದಂಡ ಹಾಕೋ ಮೂಲಕ ಅಧಿಕಾರಿಗಳು ಬುದ್ಧಿ ಕಲಿಸಿದ್ದಾರೆ. ಪದೇ ಪದೇ ತಪ್ಪು ಮಾಡಿದ್ರೆ ಘನತ್ಯಾಜ್ಯ ನಿರ್ವಹಣಾ ನಿಯಮಿತ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿದೆ. ಒಂದು ಬಾರಿ ದಂಡ ಕಟ್ಟಿ ಮತ್ತೆ ಎಲ್ಲೆಂದರಲ್ಲಿ ಕಸ ಎಸೆದ್ರೆ ಅವರ ಮನೆ ಮುಂದೆ ಒಂದು ದಿನ ಪೂರ್ತಿ ಕಸ ಸುರಿದು ತೆರವು ಮಾಡದಿರಲು ಪ್ಲಾನ್ ಮಾಡಿದೆ.
5 ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಪ್ರತಿದಿನ 5,000 ಆಟೋ ಟಿಪ್ಪರು ಮನೆ ಮನೆಗೆ ಹೋಗಿ ಕಸವನ್ನು ಸಂಗ್ರಹಣೆ ಮಾಡ್ತಿದ್ದಾವೆ. ಆದರೂ ಕೆಲವು ಸಾರ್ವಜನಿಕರು ನಮ್ಮ ಆಟೋಗೆ ಕಸ ಕೊಡದೆ ರಸ್ತೆ ಬದಿ ಎಸೀತಾ ಇದ್ದಾರೆ. ಅದರದ್ದೆಲ್ಲ ವಿಡಿಯೋ ಮಾಡಿದ್ದೀವಿ ಮತ್ತು ನಾವು CCTVಗಳು ಹಾಕಿದ್ದೀವಿ. ಸಾರ್ವಜನಿಕರು ಕೂಡ ಈ ಥರ ವಿಡಿಯೋ ಕಳಿಸ್ತಾ ಇದ್ದಾರೆ. ಆ ಥರದವ್ರನ್ನ ಐಡೆಂಟಿಫೈ ಮಾಡಿ ನಾವು ಅವ್ರ ಮನೆಗೆ ಕಸ ಸುರಿದು ಒಂದು ತಿಳುವಳಿಕೆ, ಕಸ ಸುರಿಬೇಡಿ ಅಂತೇಳಿ.
ಅರಮನೆ ರಸ್ತೆ ಗುಟ್ಟಳ್ಳಿ ಬಳಿ ದತ್ತಾತ್ರೇಯ ನಗರದಲ್ಲಿ ಕಸದ ವಾಹನಗಳೇ ಬರಲ್ವಂತೆ. ವಾಹನ ಬರದಿದ್ರೆ ಹೇಗೆ ಕಸ ಹಾಕಬೇಕು ಅನ್ನೋದು ಸ್ಥಳೀಯರ ಪ್ರಶ್ನೆ.
ಅವ್ರು ಅಲ್ಲಿ ನಿಲ್ಲಿಸ್ಬಿಟ್ಟು ಗಾಡಿನ ಏಕ ಸಿಲ್ಲೆ ಹೊಡಿತಾರೆ, ಕಸ ತಂದು ಹಾಕಿ ಅಂತ ಹೇಳ್ತಾರೆ. ಅದು ಗೊತ್ತಾಗಲ್ಲ. ಇಲ್ಲಿ ಹೊಡಿತಾರಲ್ಲ, ಅಲ್ಲಿ ಹೆಂಗ್ ಗೊತ್ತಾಗುತ್ತೆ? ಹಿಂದೆಗಡೆ ಗೊತ್ತಾಗಲ್ಲ. ಅದರಿಂದ ಏನ್ ಮಾಡ್ತಾರೆ, ಇಲ್ಲಿ ಇದಾಗಿತ್ತು ಅಷ್ಟೇ. ಅಲ್ಲಿ ತನಕ ಗಾಡಿ ಬಂದ್ರೆ ಇಲ್ಲಿಗೆಲ್ಲ ಹೋಗ್ತಾನೆ ಅವನು. ಗಾಡಿನೇ ಬರಕ್ಕಿಲ್ವಲ್ಲ, ಜಾಗ ದಾರಿನೇ ಇಲ್ವಲ್ಲಪ್ಪ, ಹೆಂಗ್ ಬರ್ತಾರೆ? ಯಾರು ನಮ್ದಾಗ್ಬೋದು, ಇನ್ನೊಬ್ರದಾಗ್ಬೋದು, ಇನ್ನೊಬ್ರದ್ದು ನ್ಯಾಯ ರೀತಿ ಅಲ್ವಾ ಅದು. ಅದರಿಂದ ಬರಲ್ಲ ಅವನು. ಅಲ್ಲಿ ನಿಂತ್ಕೊಂತಾನೆ, ಇಲ್ಲಿ ಬಂದು ಸಿಲ್ಲೆ ಹೊಡಿತಾನೆ. ಈ ಸಿಲ್ಲೆ ಹೊಡೆದ ತಕ್ಷಣ ಕೇಳಿಸ್ತವ್ರು ತಗೊಂಡೋಗಿ ಹಾಕ್ತಾರೆ, ಕೇಳಿಸ್ತಿದ್ದವ್ರು ಇಲ್ಲ.
ಒಟ್ಟಾರೆ ಕಸದ ಸಮಸ್ಯೆಗೆ ಕಡಿವಾಣ ಹಾಕೋದಕ್ಕೆ ಅಧಿಕಾರಿಗಳು ಹೊಸ ಪ್ರಯೋಗ ಮಾಡುತ್ತಿದ್ದಾರೆ. ಆದ್ರಿದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೋ ಕಾದು ನೋಡಬೇಕಿದೆ. ಶರಣು ಹಂಪಿ, News18, Bengaluru.